ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕುಂಬಳಗೂಡು ಸಮೀಪ ರಾಮಯ್ಯನಪಾಳ್ಯದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಷ್ಠಾನದ ವತಿಯಿಂದ ರಾಜ್ಯಾಧ್ಯಕ್ಷರಾದ ಎಂ ಮುನಿನಾರಾಯಣರವರ ನೇತೃತ್ವದಲ್ಲಿ ರಾಮಯ್ಯನಪಾಳ್ಯದಲ್ಲಿ ವಾಸವಿರುವ ಕುಟುಂಬಗಳಿಗೆ ಮೂಲಭೂತ ಸೌಕರ್ಯ ಹಾಗೂ ಬೇಸಿಗೆ ಸಮಯದಲ್ಲಿ ಕುಡಿಯುವ ನೀರಿನ ಕುರಿತು ಅಗತ್ಯ ಕ್ರಮಗಳ ಬಗ್ಗೆ ಹಕ್ಕುಪತ್ರದ ಬಗ್ಗೆ ಚರ್ಚೆ ನಡೆಸಿದರು. ಸ್ಥಳೀಯ ಜನಪ್ರತಿನಿಧಿಗಳು ಜನರ ಸಮಸ್ಯೆಗಳಿಗೆ ಸ್ಪಂದನೆ ನೀಡಬೇಕು, ಸರ್ಕಾರ ಮಟ್ಟದಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಬೇಕು, ಹಲವಾರು ವರ್ಷಗಳಿಂದ ವಾಸವಿರುವ ಕುಟುಂಬಗಳಿಗೆ ಹಕ್ಕುಪತ್ರ ನೀಡಬೇಕೆಂದು ಅಧ್ಯಕ್ಷರಾದ ಮುನಿನಾರಾಯಣರವರು ತಿಳಿಸಿದರು. ಈ ವೇಳೆ ಸಂಘದ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಅಂಬೇಡ್ಕರ್ ಪ್ರತಿಷ್ಠಾನದ ವತಿಯಿಂದ ಇವತ್ತು ರಾಮಾಯಣಪಾಳ್ಯದ ಅಂಬೇಡ್ಕರ್ ಭವನದಲ್ಲಿ ಸಭೆ ಕರೆದಿದ್ವಿ. ಸಭೆಯಲ್ಲಿ ವಿಶೇಷವಾಗಿ ಬೇಸಿಗೆ ಕಾಲ, ಇಲ್ಲಿ ವಾಸ ಮಾಡೋಂಥ ಜನಗಳಿಗೆ ನೀರಿನ ವ್ಯವಸ್ಥೆ ಆಗಬೇಕಾಗಿತ್ತು. ಆದ್ದರಿಂದ ಈಗಾಗಲೇ ಬೋರ್ವೆಲ್ ಹಾಕಿ ಪೈಪುಗಳು ಹಾಕಿದ್ದಾರೆ. ಈಗ ಪಂಚಾಯಿತಿಯವರೇ ಎಂಟು ಟ್ಯಾಂಕ್ ಕುಂಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಮಾತುಕತೆ ಮಾಡೋದಕ್ಕೆ ಇವತ್ತು ದಿವಸ ಸಭೆ ಕರೆದಿದ್ವಿ. ಇದ್ರ ಸಂಬ ಸಂಬಂಧಪಟ್ಟಂತೆ ಪಂಚಾಯಿತಿ ಅಧ್ಯಕ್ಷರುಗಳು ಮತ್ತು ಸದಸ್ಯರುಗಳು ಸಹ ಸಹಾಯಕ್ಕೆ ನಿಂತ್ಕೊಂಡಿದ್ದಾರೆ ಇಲ್ಲಿನ ಜನಗಳ ನೀರಿನ ವ್ಯವಸ್ಥೆ ಕಲ್ಪಿಸೋದಕ್ಕೆ. ಇದಾದ ನಂತರ ಹಂತ ಹಂತವಾಗಿ ರಸ್ತೆಗಳು ಮತ್ತು ಜಲ್ ಜೀವನ್ ಯೋಜನೆಯಿಂದ ತರಬೇಕು ಅಂತ ಹೇಳ್ಬಿಟ್ಟು ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಖಂಡಿತವಾಗೂ ಈ ಹೋರಾಟ ಇದು ಎಮ್ ಎಲ್ ಸಿ ಅವರಾದಂಥ ಜವರೇಗೌಡರ ಆಶೀರ್ವಾದದಿಂದ ಇವತ್ತಿನ ದಿವಸ ಇಲ್ಲಿನ ಜನಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆ ಆಗಿದೆ. ಸತತವಾಗಿ ಇಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಹಲವಾರು ಜನ ಇಲ್ಲಿ ವಾಸ ಇದ್ದಾರೆ. ಅವ್ರಿಗೆ ಹಕ್ಕುಪತ್ರ ಅವಶ್ಯಕತೆ ಇದೆ. ಇವತ್ತಿನ ದಿವಸ ಇಲ್ಲಿ ಪುನರ್ವಸತಿಗೆ ಅಂತ ಹೇಳ್ಬಿಟ್ಟು ಈ ಜಮೀನನ್ನ ಗ್ರಾಂಟ್ ಮಾಡಿದ್ದು ಆರು ಎಕರೆ ಹತ್ತು ಕುಂಟೆ ಎರಡು ಸಾವಿರದ ಎಂಟರಲ್ಲಿ ಗ್ರಾಂಟ್ ಆಯಿತು. ಇದನ್ನು ಮನೆಗಳು ಕಟ್ಕೊಡಿ ಅಂತ ಹೇಳ್ಬಿಟ್ಟು ನಾವುಗಳೇ ಇಲ್ಲಿನ ವಾಸ ಆಗಿದಂಥ ಜನಗಳು ಯಾರು ನೊಂದಿದ್ರು ಆ ಜನಗಳೆಲ್ಲ ಸೇರಿ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಕೊಟ್ವಿ. ಆದರೆ ಇಲ್ಲಿ ತನಕ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡವರು ಇತ್ತ ಕಡೆ ಗಮನ ಹರಿಸಿಲ್ಲ. ನಾವುಗಳೆಲ್ಲ ಬಡವರು, ಬಡವರಿಗೆ ಇರೋದಕ್ಕೆ ಮಕ್ಕಳು ವಿದ್ಯಾಭ್ಯಾಸದಕ್ಕೆ ತುಂಬ ತೊಂದರೆ ಆಗ್ತಾ ಇತ್ತು. ಈ ಕೊರೋನಾ ಟೈಮಲ್ಲಿ ಎಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ಬರೇ ಬಂದು ಮನೆ ಕಟ್ಕೊಂಡಿದ್ದೀವಿ. ಕೂಡಲೇ ಇದ್ರ ಬಗ್ಗೆ ಸರ್ಕಾರ ಎಚ್ಚೆತ್ಕೊಂಡು ಹಕ್ಕುಪತ್ರ ಕೊಟ್ಟರೆ ಇಲ್ಲಿನ ಜನಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು ಇವತ್ತಿನ ದಿವಸ.
ಜೊತೆಯಲ್ಲಿ ಎಲ್ಲ ಎಲ್ಲರ ಸಹಕಾರ ಇದ್ದರೆ ಖಂಡಿತವಾಗೂ ಈ ಊರು ಊರಾಗಿರುತ್ತೆ. ಆದ್ದರಿಂದ ಪಂಚಾಯಿತಿ ಸದಸ್ಯರುಗಳು ಇವಾಗೇನು ಪಂಚಾಯಿತಿ ಮುಗ್ತಾ ಬರ್ತಾ ಇದೆ, ಪಿ ಡಿ ಒ ಅವರ ಅಧಿಕಾರಕ್ಕೆ ಬರ್ತದೆ. ಆದ್ದರಿಂದ ಪಿ ಡಿ ಒರವರು ಸಹ ಇದ್ರ ಬಗ್ಗೆ ಗಮನ ಕೊಟ್ಟು ಕೂಡಲೇ ಟ್ಯಾಂಕ್ಗಳು, ನೀರಿನ ಟ್ಯಾಂಕ್ ಕುಂಡಿಸ್ಕೊಡ್ಬೇಕು ಅಂತ ನಾವು ಅವ್ರಿಗೆ ಮನವಿ ಮಾಡ್ಕೊತೀವಿ ಸರ್.
ಸರ್, ಇಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು, ಶಾಸಕರಾಗಿರ್ಬೋದು, ಅವ್ರು ಯಾವ ತರ ಗಮನ ಹರಿಸ್ತಾ ಇದ್ದಾರೆ ಸರ್ ಇಲ್ಲಿ?
ಹ್ಞೂ ಖಂಡಿತವಾಗೂ ಶಾಸಕರಿಗೆ ಇದ್ರ ಬಗ್ಗೆ ಗೊತ್ತಿದೆ. ನಾವು ಶಾಂತರಾಮ್ ರೆಡ್ಡಿ ಕಾಲದಿಂದನೂ ಸಹ ಅವ್ರ ಜೊತೆಯಲ್ಲಿದ್ದು ನಾವು ಹೋರಾಟ ಮಾಡಿ, ನಾವು ಏನು ಶಾಸಕರಿದ್ದಾರೆ, ಸ್ಥಳೀಯ ಶಾಸಕರಿದ್ದಾರೆ, ನಮಗೆ ಚಿರಪರಿಚಿತರು ಅವರು. ಸುಮಾರು ವಿಧಾನ ಉತ್ತರಳ್ಳಿ ವಿಧಾನಸಭೆಯಲ್ಲೇ ಚುನಾವಣೆಗೆ ನಿಂತಾಗೆ ಅವರಿಂದ ನಾವು ಓಡಾ ಹೋರಾಡಿ ಓಡಾಡಿದ್ವಿ. ಮೊದಲನೇ ಸಾರಿ ಯಶವಂತಪುರ ವಿಧಾನಸಭೆಗೆ ಚುನಾವಣೆಗೆ ನಿಂತಾಗ ಶಾಂತರಾಮ್ ರೆಡ್ಡಿಯವ್ರ ಜೊತೆಯಲ್ಲಿ ನಾವು ಓಡಾಡಿ ಮತದಾನ ಮತದಾನ ಮಾಡುವಂಥ ಕೆಲಸ ಮಾಡಿದ್ವಿ. ಆದರೆ ಬದಲಾದ ರಾಜಕೀಯ ಇದರಿಂದ ಅವರು ಚೀಫ್ ಮಿನಿಸ್ಟರ್ ಆದರು. ಆದರೆ ಈಗ ಮತ್ತೆ ಅವರು ದಿನ ಪ್ರತಿದಿನ ಹಳ್ಳಿ ಹಳ್ಳಿಗೂ ಹೋಗ್ಬಿಟ್ಟು ಎಲ್ಲ ರೀತಿಯ ಕೆಲಸ ಮಾಡ್ತಾಯಿದ್ದಾರೆ. ಖಂಡಿತವಾಗಿ ಇಲ್ಲಿನ ಜನದ ಬಗ್ಗೆ ಅವ್ರಿಗೆ ಗೊತ್ತಿದೆ. ಇವತ್ತಲ್ಲ ನಾಳೆ ಅವ್ರಿಗೆ ಇದ್ರ ಬಗ್ಗೆ ತಿಳುವಳಿಕೆ ತಿಳ್ಕೊಂಡವರು ಮುಂದಿನ ದಿವಸಗಳಲ್ಲಿ ಇಲ್ಲಿನ ಜನಕ್ಕೂ ಅನುಕೂಲ ಮಾಡ್ತಾರೆ ನಂಬಿಕೆ ಇದೆ. ಯಾಕಂದರೆ ಅವ್ರು ಕಷ್ಟಪಟ್ಟು ಮೇಲೆ ಬಂದಂಥ ವ್ಯಕ್ತಿ, ಅವ್ರಿಗೆ ಮೂಲಭೂತ ಸೌಕರ್ಯ ಕಲ್ಪಿಸೋದು ರಕ್ತಗತವಾಗಿ ಬಂದಿರೋಂಥ ಕೆಲಸ ಅವ್ರಿಗೆ. ಆದ್ದರಿಂದ ಏನೋ ಹೊಸ್ದಾಗಿ ಬಂದರು, ಚುನಾವಣೆ ನಿಂತರು, ಗೆದ್ದರು ಅಂತಲ್ಲ, ಅವರು ಸತತವಾಗಿ ಮೂವತ್ತು ವರ್ಷ ಮೂವತ್ತು ಮೂವತ್ತೈದು ವರ್ಷದಿಂದ ರಾಜಕೀಯವಾಗಿ ಸಕ್ರಿಯವಾಗಿರುವಂಥ ವ್ಯಕ್ತಿ. ಖಂಡಿತವಾಗೂ ಈ ಗ್ರಾಮಕ್ಕೂ ಸಹ ಬಂದು ಅವರ ಅವರ ಮುಂದಾಳತ್ವದಲ್ಲೇ ಈ ಗ್ರಾಮಕ್ಕೂ ಸಹ ಒಳ್ಳೆ ಕೆಲಸಗಳು ಮಾಡ್ತಾರೆ. ಏನು ಈ ಗ್ರಾಮದಲ್ಲಿ ಇವತ್ತು ದಿವಸ ಪೆಂಡಿಂಗ್ ಇದೆ, ಹಕ್ಕುಪತ್ರ ಇರ್ಬೋದು ಮತ್ತು ಮೂಲಭೂತ ಸೌಕರ್ಯಗಳು ಖಂಡಿತ ಕಲ್ಪಿಸ್ತಾರೆ ಅಂತ ಒಂದು ನಂಬಿಕೆಯಲ್ಲಿ ನಾವು ಇವತ್ತು ದಿವಸ ಅವ್ರ ಜೊತೆಲಿದ್ದೀವಿ ಸರ್.
ಸರ್, ಹಕ್ಕುಪತ್ರ ಕೊಡಕ್ಕೆ ವಿಳಂಬ ಧೋರಣೆ ಏನಕ್ಕೆ ಆಗ್ತಾ ಇದೆ?
ಖಂಡಿತವಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲೇ ಅಡ್ಕ ಮಾಡಿಬಿಟ್ಟಿದ್ದಾರೆ. ಈ ದೇಶದಲ್ಲಿ ಹುಟ್ಟಿದಂಥ ಪ್ರತಿ ಪ್ರತಿಯೊಬ್ಬ ನಾಗರಿಕನಿಗೂ ಸಹ ವಿದ್ಯಾಭ್ಯಾಸ, ವಸತಿ, ಆರೋಗ್ಯನ ಸರ್ಕಾರ ಉಚಿತವಾಗಿ ಕೊಡಬೇಕು ಅಂತ ಇದೆ. ಇಲ್ಲಿರೋರೆಲ್ಲ ನೊಂದಂಥ ಜನ, ಬಡವರು. ಅವ್ರ ಮಕ್ಕಳು ಮಕ್ಕಳು ಮರಿ ವಿದ್ಯಾಭ್ಯಾಸ ಮಾಡಿಸೋದೇ ತುಂಬ ಕಷ್ಟ ಐತೆ. ಅದರಲ್ಲಿ ಸಾಲ ಸೋಲ ಮಾಡಿ ವಿದ್ಯಾಭ್ಯಾಸ ಮಾಡಿಸ್ಬೇಕು, ಮತ್ತು ಮನೆ ಬಾಡಿಗೆಗಿರ್ಬೇಕು, ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಸಣ್ಣ ಸಣ್ಣದಾಗಿ ಮನೆ ಕಟ್ಕೊಂಡಿದ್ದಾರೆ. ಆದ್ದರಿಂದ ಇಲ್ಲಿ ಹಕ್ಕುಪತ್ರ ಕೊಡೋದ್ರಲ್ಲಿ ಯಾವುದೇ ಇವರೇನು ಪಾಕಿಸ್ತಾನದಿಂದ ಬಂದಿಲ್ಲ, ಚಿ ಇದರಿಂದ ಬಂದಿಲ್ಲ, ಬಾಂಗ್ಲಾದೇಶದಿಂದ ಬಂದಿಲ್ಲ. ಇಲ್ಲಿರೋ ಜನ, ಇಲ್ಲಿ ನೊಂದಂಥ ಜನ, ಇಲ್ಲಿ ಹುಟ್ಟಿ ಬೆಳೆದಂಥ ಜನ ಇವತ್ತು ದಿವಸ ಮನೆ ಕಟ್ಕೊಂಡಿದ್ದಾರೆ. ಇಲ್ಲಿ ಸುತ್ತ ಪಂಚಾಯತಿ ಸುತ್ತಮುತ್ತ ಇದ್ದಂಥ ಬಡವರೇ ಮನೆ ಕಟ್ಕೊಂಡಿರೋದು. ಆದ್ದರಿಂದ ಸರ್ಕಾರ ಇತ್ತ ಗಮನ ಹರಿಸುತ್ತೆ. ಯಾಕೆಂದರೆ ಇದು ಆಲ್ರೆಡಿ ಹಿಂದೆಯೇ ಡೆಮೊಲೇಷನ್ ಆಗಿದ್ದಂಥ ಜಾಗ.
ನಮ್ಮ ಹೋರಾಟದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾದಿಲಿ ನಾವು ಹೋಗಿ ಆರು ಎಕರೆ ಹತ್ತು ಗುಂಟೆ ಗ್ರಾಂಟ್ ಮಾಡಿಸ್ಕೊಂಡಿದ್ದೀವಿ ಪುನರ್ವಸತಿಗೆ ಅಂತ. ಖಂಡಿತವಾಗಿ ನಾವೆಲ್ಲರೂ ಮನೆ ಕಟ್ಕೊಂಡಿದ್ದೀವಿ. ಇದು ಪುನರ್ವಸತಿಯಿಂದ ಮನೆ ಕಟ್ಟು ಮನೆ ನೊಂದಂಥವ್ರಿಗೆ ಕೊಡಬೇಕಾಗಿರೋದ್ರಿಂದ ನಾವು ಮನೆ ಕಟ್ಕೊಂಡಿದ್ದೀವಿ. ಅದಕ್ಕೆ ನಮಗೆ ಹಕ್ಕುಪತ್ರ ಕೊಡಿ ಅಂತ ನಾವು ಕೇಳ್ತೀವಿ ಸರ್. ಹಬ್ಬದ ಸೌಕರ್ಯ ಪಂಚಾಯಿತಿಯವರು ಇಂಟ್ರೆಸ್ಟ್ ಕೊಟ್ಟಿದ್ದರೆ ಇಷ್ಟೊತ್ತಿಗೆ ಆಗಬೇಕಾಗಿತ್ತು. ಆದರೆ ಈಗೀಗ ಅವ್ರಿಗೆ ತಿಳುವಳಿಕೆ ಬರ್ತಾಯಿದೆ, ನಮ್ಮ ಜೊತೆಲಿ ಕೈ ಜೋಡಿಸ್ತಾ ಇದ್ದಾರೆ. ಈ ಹಕ್ಕುಪತ್ರಗೂ ಸಹ ನಾವು ಇದೇ ರೀತಿ ನಾವು ಹೋರಾಟ ಮಾಡಿಕೊಂಡು ಎಮ್ ಎಲ್ ಎ ಅವ್ರ ಗಮನಕ್ಕೂ ಕೊಟ್ಟು ಸಹ ಮುಂದಿನ ದಿನಗಳಲ್ಲಿ ಅದನ್ನೂ ಪಡ್ಕೊಳೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ಖಂಡಿತವಾಗೂ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಆದಿಕೋ ನಮಗೆ ಹಾಕ್ಕೊಟ್ಟಿದ್ದಾರೆ ಆದಿಲಿ ಹೋಗ್ತಾ ಇದ್ದೀವಿ. ಖಂಡಿತವಾಗೂ ನಮ್ಗೆ ನ್ಯಾಯ ಸಿಗುತ್ತೆ ಅಂತ ನಮಗೆ ನೂರಕ್ಕೆ ನೂರು ಗ್ಯಾರಂಟಿ ಇದೆ ಸರ್.
ಸರ್, ಇಂಥವನ್ನ ಪರಿಗಣಿಸೋಕ್ಕೆ ಶಾಸಕರು ಹಾಗೂ ಈಗಿರ್ತಕ್ಕಂಥ ವಸತಿ ಸಚಿವರು ಗಮನ ಹರಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಈಗ ಅವಧಿನಲ್ಲಿ ಮಾಡ್ಕೊಡ್ತಾರೆ ಅಂತ ವಿಶ್ವಾಸ, ಅಚಲ ವಿಶ್ವಾಸ ನಿಮ್ಗಿದೆಯಾ?
ಖಂಡಿತವಾಗೂ ನೊಂದಂಥ ಜನ ಇರೋ ಜಾಗದಲ್ಲಿ ಶಾಸಕರ ಕೆಲಸ ಏನು ಅಂದರೆ ನೊಂದಂಥ ಜನ ಎಲ್ಲಿದ್ದಾರೆ ಅವ್ರಿಗೆ ಅವಕಾಶ ಕಲ್ಪಿಸ್ಕೊಡ್ಬೇಕಾಗಿರೋದು ಅವ್ರ ಜವಾಬ್ದಾರಿ. ಅವರು ಆಲ್ರೆಡಿ ಕ ತಳಮಟ್ಟದಿಂದ ಅವರು ಬೆಳೆದು ಬಂದಿರೋದ್ರಿಂದ ಅವ್ರಿಗೆಲ್ಲ ರೀತಿ ಗೊತ್ತಿದೆ. ಖಂಡಿತವಾಗ ಅವರು ಕೆಲಸ ಮಾಡ್ತಾರೆ ನಂಬಿಕೆ ನಮಗಿದೆ ಸರ್.
ವಸತಿ ಸಚಿವರಿಗೆ ಗಮನ ಇದಾಗಿದೆಯಾ ಸರ್ ಫೈಲ್ ಏನಾರ?
ಖಂಡಿತವಾಗೂ ಎಲ್ರಿಗೂ ಗಮನಕ್ಕೆ ಹೋಗಿದೆ, ಸಿ ಎಮ್ ಅವ್ರ ಗಮನಕ್ಕೆ ಹೋಗಿದೆ ಇದು ಈ ಫೈಲ್ ಬಗ್ಗೆ. ಮೂರು ಮೂರು ನಾಲ್ಕು ಸಾರಿ ಮೀಟಿಂಗು ಕರೆದಿದ್ದಾರೆ, ಮೀಟಿಂಗಲ್ಲೂ ಮಾತಾಡಿದ್ದಾರೆ, ಆದಷ್ಟು ಬೇಗ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಖಂಡಿತವಾಗಿ ಇದು ಇದಾಗುತ್ತೆ. ಆದರೆ ಇವತ್ತು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದಿಂದ ಕೇಳ್ತೀವಿ.
ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ. ಓ ಅರಿವೇ ಅಂಬೇಡ್ಕರ.